ಸ್ವಲ್ಪ ರೋಷ ಉಂಟಾಗುತ್ತೆ. ಎಷ್ಟೋ ಜನ ಏನಾಗುತ್ತೆ, ಸ್ವಲ್ಪ ಇವ್ರು ನೋಡಿದ್ರೆ ಏನಪ್ಪ ಇವರು ಇಷ್ಟು ನೇರವಾಗಿ ಹೇಳ್ತಾರೆ ಅನ್ನುವಂಥದ್ದು ಮನಸ್ಥಿತಿ ಇರುತ್ತೆ. ಅಷ್ಟಕ್ಕಷ್ಟೇ ಇರುತ್ತೆ. ಬೇರೆ ಜನರಿಗೆ ಸ್ವಲ್ಪ ಜಲಸೆ ಅಂತ ಹೇಳ್ತೀವಲ್ಲ, ಆ ಥರ ಇರುತ್ತೆ. ಬಟ್ ಆದರೆ ಅದು ಯಾವುದಕ್ಕೂ ಇವ್ರು ಕೇರ್ ಮಾಡೋರಲ್ಲ. ಇವರಾಯ್ತು ಆನೆ ನಡೆದಿದ್ದ ದಾರಿ ಅನ್ನೋ ಥರ ಇವರಾಯ್ತು, ಇವ್ರ ಕೆಲಸ ಆಯಿತು. ಈ ಪುನರ್ವಸು ನಕ್ಷತ್ರದವರು ಬಹಳಷ್ಟು ನಿಷ್ಪಕ್ಷಪಾತವಾಗಿರ್ತಕ್ಕಂಥ ಧೋರಣೆಯನ್ನು ಅನುಸರಿಸ್ತಕ್ಕಂಥ ವ್ಯಕ್ತಿಗಳು, ಆಯ್ತಾ. ಇನ್ನು ಇನ್ನು ನಾನು ಇನ್ನು ಇನ್ನು ಬಿಡಿಯಾಗಿ ಹೇಳಬೇಕು ಅಂತಂದ್ರೆ ಈ ಒಂದೊಂದು ಚರಣದವರ ಲಕ್ಷಣಗಳು ಹೆಂಗಿರುತ್ತೆ ಅಂತ ಶಾರ್ಟ್ ಆಗಿ ಹೇಳ್ಬಿಡ್ತೀನಿ. ಈ ಮೊದಲನೇ ಚರಣ ಕೆ ಕೋ ಹಾ ಹಿ ಅನ್ನುವಂಥ ನಾಲ್ಕು ಅಕ್ಷರ ಇರ್ತದಲ್ವಾ ಚರಣಗಳು, ಅದರಲ್ಲಿ ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವ ರೀತಿ ಇರ್ತಾರೆ? ಮುಖ್ಯವಾಗಿ ಅವ್ರು ಏನಿರ್ತಾರೆ, ಸ್ವಚ್ಛತಾ ಪ್ರಿಯರಾಗಿರ್ತಾರೆ, ಬಹಳಷ್ಟು ಶುದ್ಧವಾಗಿರಬೇಕು. ಅವರ ಹಾಕೊಳ್ಳುವಂಥ ಬಟ್ಟೆ ಮೊದಲಾಗಿ ಬೇರೆಯವ್ರಿಗೂ ಕೂಡ ಶುಚಿತ್ವದ ಕಡೆಗೆ ಬಹಳಷ್ಟು ಗಮನವನ್ನು ಹರಿಸ್ತಕ್ಕಂಥದ್ದು. ಇನ್ನು ದ್ವಿತೀಯ ಚರಣದಲ್ಲಿರ್ತಕ್ಕಂಥವ್ರು ಹೆಂಗಿರ್ತದೆ, ಆ ಅನೇಕ ಜನ ಹೆಂಗಿರ್ತದೆ, ಕಲಾತ್ಮಕ ಪ್ರವೃತ್ತಿಗಳನ್ನ ರೂಢಿಸ್ಕೊಳ್ತಕ್ಕಂಥದ್ದು, ಕಲೆ ಅನ್ನುವಂಥದ್ದು ಅವರಿಗೆ ಜನ್ಮಸಿದ್ಧವಾಗಿಯೇ ಬಂದಿರ್ತದೆ. ಇನ್ನು ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೊಂಡಿರ್ತಕ್ಕಂಥದ್ದು, ಈ ದೇವರು, ದಿಂಡ್ರು, ಪೂಜಾ ಪುನಸ್ಕಾರ, ಆಚಾರ ವಿಚಾರಗಳಲ್ಲಿ ಬಹಳಷ್ಟು ನಂಬಿಕೆಗಳನ್ನು ಇರ್ತಕ್ಕಂಥದ್ದು. ಇನ್ನು ಈ ನಾಲ್ಕನೇ ಚರಣ ಅಂದ್ರೆ ಈ ಕರ್ಕ ರಾಶಿಯಲ್ಲಿ ಬರ್ತಕ್ಕಂಥದ್ದು. ಮೊದಲ ಮೂರು ಚರಣಗಳು ಮಿಥುನ್ ರಾಶಿಯಲ್ಲಿ ಆದ್ರೆ ಕೊನೆ ಚರಣ ಕರ್ಕ ರಾಶಿಯಲ್ಲಿ ಬರ್ತಕ್ಕಂಥದ್ದು. ಈ ಕಟಕ ರಾಶಿಯಲ್ಲಿ ಈ ನಾಲ್ಕನೇ ಚರಣದವರು ಯಾವ ರೀತಿ ಇರ್ತಾರೆ ಅಂತಂದ್ರೆ ಅಧಿಕ ಸಂಶೋಧನಾ ಶಕ್ತಿಯನ್ನ ಬೆಳೆಸ್ಕೊಂಡಿರ್ತಕ್ಕಂಥದ್ದು. ಬಹಳಷ್ಟು ಇವರು ರಿಸರ್ಚನ್ನು ಮಾಡ್ತಾ ಇರ್ತಾರೆ. ಪ್ರತಿಯೊಂದು ವಿಚಾರದಲ್ಲಿಯೂ ಕೂಡ ಬಹಳಷ್ಟು ಅಧ್ಯಯನವಾಗಿ ಅದು ಅಳುದು ತೂಗಿ ಒಂದು ಕೊನೆಯದಾಗಿ ಒಂದು ಪರ್ಫೆಕ್ಟ್ ಆದಂಥ ಒಂದು ನಿರ್ಣಯಕ್ಕೆ ಬರ್ತಾರೆ. ಅಂಥ ಒಂದು ಮನಸ್ಥಿತಿ ಮತ್ತು ಅಂಥ ಒಂದು ಒಂದು ಗುಣ ಸ್ವಭಾವಗಳು ಅಂತಾನೆ ಹೇಳ್ಬೋದು. ಬನ್ನಿ ಹಾಗಿದ್ರೆ ಈ ನಕ್ಷತ್ರ.